ಪ್ರೌಢಶಾಲೆ ಗ್ರಾಂಟ್ ಇನ್ ಏಡ್ಗೆ ಅಡ್ಮಿಟ್ ಆಗಿ ಶಾಲೆ ನಡೀತಾ ಇದೆ ಅಲ್ಲ? ಹಾಂ, ಗ್ರಾಂಟ್ ಇನ್ ಏಡ್ಗೆ ಅಡ್ಮಿಟ್ ಆಗಿದೆಯಾ? ನಡೀತಾ ಇದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವುದೇ ಜಾತಿ ಹಿಂದುಳಿದ ಹಿಂದುಳಿದಿದ್ರೆ ಅವಕಾಶಗಳಿಂದ ವಂಚಿತರಾಗಿದ್ರೆ ಅದು ಕುರುಬರೇ ಅಂತಲ್ಲ, ಯಾವ ಜಾತಿಯವರಾದರೂ ಸಮಾಜದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ, ಯಾಕಂತಂದ್ರೆ ಶತಮಾನಗಳ ಕಾಲ ಈ ಶೂದ್ರ ವರ್ಗದ ಜನ ಇದ್ದಾರಲ್ಲ, ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿ. ಸಿ ಸಿ ಪಾಟೀಲ್, ನೀವು ಲಿಂಗಾಯತರು ಕೂಡ ಶೂದ್ರರೇ, ಅವರು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು. ಯಾರು ಅಕ್ಷರ ಸಂಸ್ಕೃತಿಯಿಂದ ಯಾಕೆ ವಂಚಿತರಾದರು ಅಂತಂದ್ರೆ, ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ನಾಲ್ಕು ವರ್ಣಗಳಿದ್ದಾವೆ. ಚತುರ್ವರ್ಣ ವ್ಯವಸ್ಥೆ ಅಂತ ಕರಿತೀವಿ ನಾವು. ಬ್ರಾಹ್ಮಣರು, ವೈಶ್ಯರು, ಆಮೇಲೆ ಕ್ಷತ್ರಿಯರು, ಶೂದ್ರರು ಅಂತ ಕರೀತೀವಿ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು. ಮೇಲಿನ ಮೂರು ವರ್ಗಗಳಿಗೆ ಮಾತ್ರ ಅಕ್ಷರ ಸಂಸ್ಕೃತಿ ಕಲಿತಕ್ಕ ಅಕ್ಷರ ಸಂಸ್ಕೃತಿ ಇತ್ತು, ವಿದ್ಯೆ ಕಲಿತಕ್ಕಂಥ ಅವಕಾಶ ಇತ್ತು. ಆದರೆ ಶೂದ್ರರಿಗೆ ಮಾತ್ರ ಅವಕಾಶ ಇರಲಿಲ್ಲ. ನೋಡಿ, ಆ ಕಾಲದಲ್ಲೇ ನಿಮ್ಮ ತಾತ ಹನುಮಂತಪ್ಪ ಕುರುಡಿಗೆಯವರು ಆಗ್ಲೇ ವಿದ್ಯೆ ಕಲ್ತಿದ್ರು, ಆಗ್ಲೇನೆ ವಿದ್ಯೆ ಕಲ್ತಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಸ್ವಾತಂತ್ರ್ಯ ಪೂರ್ವದಲ್ಲೇ ವಿದ್ಯೆ ಕಲ್ತದ್ರು. ಇವರು ಕೂಡ ಆಗ್ಲೇನೆ ವಿದ್ಯೆ ಕಲ್ತಿದ್ರು. ಈಗ ನನಗೆ ನಮ್ಮ ಅಪ್ಪ ವೀರ್ ಮಕ್ಕಳು ಗುರುತು ಕಲಿಸ್ಬಿಟ್ಟು ಸೇರಿಸ್ಬಿಟ್ಟಿದ್ದ ನನಗೆ. ಏನೋ ನಂಜೇಗೌಡ ವೀರ್ ಮಕ್ಕಳ ಗುರುತು ಕಲಿಸ್ಕೊಡ್ತಿದ್ದಲ್ಲ, ಅವರು ನಮಗೆ ಅಕ್ಷರಾಭ್ಯಾಸ ಮಾಡೋದು, ಲೆಕ್ಕ ಹೇಳ್ಕೊಟ್ಟ. ಒಂದು ವೇಳೆ ಅವನು ಕಲಿಸದೆ ಹೋಗಿದ್ರೆ ನಾನು ಅವಿದ್ಯಾವಂತನಾಗಿ ಉಳಿತಿದ್ದೆ. ಆಮೇಲೆ ರಾಜಪ್ಪ ಅಂತ ಮೇಷ್ಟ್ರು ನಮ್ಮ ಊರಿಗೆ ಬಂದರು.
ಅವರು ಮನೆ ಮನೆಗೆ ಹೋಗರು, ಯಾರು ಡ್ರಾಪ್ ಔಟ್ ಆಗಿದ್ದಾರೆ, ಯಾರು ಶಾಲೆಗೆ ಸೇರಿಲ್ಲ, ಸೇರಿಸಿ ಅಂತ ಹೇಳಲಿಕ್ಕೆ ಹೋಗರು. ನಮ್ಮ ಮನೆಗೂ ಬಂದರು. ನಮ್ಮ ಅಪ್ಪನ ಕೇಳಿದ್ರು, ಯಾಕೆ ಇದು ಮಗನ ಓದಿಗೂ ಶಾಲೆ ಸೇರಿಸಿಲ್ಲ ಅಂತ ಕೇಳಿದ್ರು. ಇಲ್ಲ, ವೀರ ಮಕ್ಕಳು ಅಂತ ಕಲ್ಸಕ್ಕೆ ಸೇರಿಸಿದ್ದೆ, ಹಂಗಾಗಿ ಅವನು ಈಗ ದನ ಮೇಯಿಸ್ತಾ ಇದ್ದಾನೆ, ಕುರಿ ಮೇಯಿಸ್ತಾ ಇದ್ದಾನೆ, ಶಾಲೆಗೆ ಸೇರಿಸ್ತಿಲ್ಲ ಅಂತ ಹೇಳಿದ್ರು. ನಾನು ಅದಕ್ಕೆ ರಾಜಪ್ಪ ಮೇಷ್ಟ್ರು ನನಗೆ ಇನ್ನಿಬ್ಬರು ಮಗನಿಗೆ ನೇರವಾಗಿ ಐದನೇ ತರಗತಿ ಸೇರಿಸ್ಬಿಟ್ರು. ನಾನು ಒಂದರಿಂದ ನಾಲ್ಕು ಓದೇ ಇಲ್ಲ, ಶಾಲೆಗೆ ಹೋಗಿಲ್ಲ. ಒಂದು ವೇಳೆ ರಾಜಪ್ಪ ಮೇಷ್ಟ್ರು ಬರದೇ ಹೋಗಿದ್ರೆ ನಮ್ಮೂರಿಗೆ, ನಾನು ದನ ಕಾಯ್ಕೊಂಡಿರ್ಬೇಕಾಗಿತ್ತು ಅಥವಾ ವ್ಯವಸಾಯ ಮಾಡ್ಕೊಂಡಿರ್ಬೇಕು. ಸಮಸ್ಯೆ ನನಗೆ ಯಾಕೆ ಶಿಕ್ಷಣ ಮಹತ್ವ ಇದೆ ಅನ್ನೋದಕ್ಕೆ ಇದೇ ಕಾರಣ. ಒಂದು ವೇಳೆ ನಾನು ವಿದ್ಯಾವಂತರಾಗದೆ ಹೋಗಿದ್ರೆ ನಿಮ್ಮ ಮುಂದೆ ನಿಂತ್ಕೊಂಡು ಮುಖ್ಯಮಂತ್ರಿಯಾಗಿ ಮಾತಾಡಕ್ ಸಾಧ್ಯನೇ ಆಗ್ತಾ ಇರಲಿಲ್ಲ. ನಾನು ಓದೋದ್ರಿಂದ, ವಿದ್ಯಾವಂತನಾದದ್ರಿಂದ ಇವತ್ತು ಈ ರಾಜ್ಯದಲ್ಲಿ ಎರಡು ಸಾರಿ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿಕ್ಷಣದಿಂದ ನಿಮ್ಮ ಎಲ್ಲರ ಅಭ್ಯುದಯ ಮತ್ತೆ ಸ್ವಾಭಿಮಾನ. ಸ್ವಾಭಿಮಾನ ಇಲ್ಲದೆ ಹೋದರೆ ಗುಲಾಮಗಿರಿ ಮನೆ ಮಾಡ್ಕೊಂಡ್ಬಿಡ್ತದೆ. ಯಾರಿಗೆ ಸ್ವಾಭಿಮಾನ ಇರಲ್ಲ ಅವರೆಲ್ಲರೂ ಕೂಡ ಅವರ ಹೃದಯದಲ್ಲಿ ಗುಲಾಮಗಿರಿ ಇರ್ತದೆ. ನಮ್ಗೆ ಹೆಂಗೆ ಗುಲಾಮಗಿರಿ ಇರ್ತದೆ ಅಂತಂದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಒಬ್ಬ ಮೇಲ್ಜಾತಿ ಬಡವ ಬಂದ್ರೆ ಸ್ವಾಮಿ ಬುದ್ಧಿ ಅಂತ ಕರಿತೀವಿ ಅವನಿಗೆ ನಾವು, ಮೇಲ್ಜಾತಿ ಬಡವ. ಅದೇ ಕೆಳಜಾತಿ ಶ್ರೀಮಂತ ಬಂದರೂ ಕೂಡ ಸಿಂಗುಲರಲ್ಲಿ ಮಾತಾಡಿಸ್ತೀವಿ. ಇದು ಗುಲಾಮಗಿರಿ ನಾವು ಮನೆ ಮಾಡ್ಕೊಂಡಿರೋದು ನಮ್ಮಲ್ಲಿ. ಈ ಗುಲಾಮಗಿರಿಯನ್ನ ಕಿತ್ತು ಒಗಿಬೇಕಾದ್ರೆ ಶಿಕ್ಷಣ ಸಿಕ್ಲೇಬೇಕು, ಶಿಕ್ಷ ಶಿಕ್ಷಿತರಾಗಲೇಬೇಕು.
ಇದನ್ನ ಆಗ್ಲೇ ಇವರು ಮನಗಂಡಿದ್ರು. ಇಲ್ಲೇ ಹೋಗಿದ್ರೆ ಸಂಘಟನೆ ಮಾಡಕ್ಕಾಯ್ತಾ ಇರಲಿಲ್ಲ, ಶಿಕ್ಷಣ ಕೊಡಕ್ಕಾಯ್ತಾ ಇರಲಿಲ್ಲ. ಈಗ ಸಂವಿಧಾನ ಬಂದ ಮೇಲೆ, ಸ್ವಾತಂತ್ರ್ಯ ಬಂದ ಮೇಲೆ ಈ ದೇಶದಲ್ಲಿ ಎಲ್ಲರಿಗೂ ಕಡ್ಡಾಯ ಶಿಕ್ಷಣ ಮಾಡಿದ್ದೀವಿ. ಸಂವಿಧಾನದ ಮೂಲಕ ಕಡ್ಡಾಯ ಶಿಕ್ಷಣ. ಈಗಲೂ ಕೂಡ ನನ್ನ ಪ್ರಕಾರ ಎಂಬತ್ತು ಪರ್ಸೆಂಟ್ ಎಷ್ಟು ಸಂಕರು ಏಯ್ಟಿ ಪರ್ಸೆಂಟ್ ಇರಬೇಕು. ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯಿತು? ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯಿತು? ಎಪ್ಪತ್ತೆಂಟು ವರ್ಷ ಆಯಿತು. ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆದರೂ ಕೂಡ ಇನ್ನು ಎಂಬತ್ತು ಪರ್ಸೆಂಟೇ ಓದು ಬರಹ ಇರೋ. ಅದರಲ್ಲಿ ನಿಜವಾಗಿ ವೈಚಾರಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಶಿಕ್ಷಣ ಪಡ್ಕೊಂಡಿರ್ತಕ್ಕಂಥವ್ರು ಇನ್ನೂ ಕಡಿಮೆನೆ. ಬಹಳ ಜನ ವಿದ್ಯಾವಂತರಾದರೂ ಕೂಡ ಈ ಕಂದಾಚಾರಗಳು ಮೌಢ್ಯಗಳನ್ನು ಬಿಟ್ಟಿಲ್ಲ. ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲೇ ಹೇಳಿದ್ರು. ಹನ್ನೆರಡನೇ ಶತಮಾನದಲ್ಲಿ ಕರ್ಮ ಸಿದ್ಧಾಂತವನ್ನು ತಿರಸ್ಕಾರ ಮಾಡಿದ್ರು. ನಾವು ಈ ಕಾಲದಲ್ಲೂ ಕೂಡ ನೀನ್ ಯಾಕಪ್ಪ ಹೊಟ್ಟೆಗಿಲ್ದೇನೆ, ಬಟ್ಟೆ ಇಲ್ದೇನೆ, ಮನೆ ಇಲ್ದೇನೆ, ವಿದ್ಯೆ ಇಲ್ಲದೆ ಇದ್ರೆ ಅಂತಂದ್ರೆ ಏನ್ ಮಾಡ್ಲಿ ಸ್ವಾಮಿ, ನಮ್ಮ ಹಣೆ ಬರ ಅಂತೀವಿ ನಾವು. ವಿದ್ಯಾವಂತರು ಹೇಳ್ತಾರೆ, ಏನ್ ಮಾಡ್ಲಿ ಸ್ವಾಮಿ, ನನ್ನ ಹಣೆ ಬರ. ಏನ್ ಹಣೆಯಲ್ಲಿ ಬರ್ದಿದ್ದಾನ ದೇವ್ರು? ಹ? ಯಾವ ದೇವ್ರಾರು ಹಂಗೆ? ನೀನು ಈಗ ನಮ್ಮ ಮನೆಯಲ್ಲಿ ಆರು ಜನ ಮಕ್ಕಳು, ನಮ್ಮ ತಂದೆ ತಾಯಿಗೆ, ನಮ್ಮ ಅಪ್ಪ ನಮ್ಮ ಅಮ್ಮನಿಗೆ. ಆರು ಜನದಲ್ಲಿ ಇನ್ನು ಏಳು, ನಮ್ಮ ಅಣ್ಣ ಒಬ್ಬ ಮಾತ್ರ ನಾಲ್ಕನೇ ತರಗತಿವರೆಗೆ ಓದಿದ್ದ. ಇನ್ ಬಾಕಿಯವರೆಲ್ಲ ಅವಿದ್ಯಾವಂತರೇ. ಏನು ಹಣೆ ಬರೆದ್ಬಿಟ್ಟ ಸಿದ್ದರಾಮಯ್ಯ ಒಬ್ಬ ಮಾತ್ರ ಲಾವು ಓದು, ಇನ್ ಬಾಕಿಯವರೆಲ್ಲ ಏನು ಓದ್ಬಿಡಿ ಅಂತ ಬರೆದ್ಬಿಟ್ಟು ಹಣೆಯಲ್ಲಿ ದೇವರು. ಹ್ಮ್ ಹಂಗೆಲ್ಲ ಬರೆಯಕ್ಕೆ ಸಾಧ್ಯನೇ ಇಲ್ಲ. ಒಂದ್ ವೇಳೆ ದೇವರು ಒಳ್ಳೇದು ಬರೀಬೇಕು ಹೊರತು ಕೆಟ್ಟದ್ ಬರೆಯಕ್ಕಾಗ್ತದ?
ಒಳ್ಳೇದು ಬರೀಬೇಕು. ಅದಕ್ಕೆ ನೋಡಿ, ನಿಮ್ಮ ಮಕ್ಕಳನ್ನ ಯಾವ ಕಾರಣಕ್ಕೂ ಕೂಡ ವಿದ್ಯೆ ಕಲಿಸದೆ ಬಿಡಬೇಡಿ. ನಾನು ಬರೀ ಕುರುಬರಿಗೆ ಮಾತ್ರ ಹೇಳ್ತಾ ಇಲ್ಲ, ಎಲ್ಲ ಜನಾಂಗದವ್ರಿಗೆ, ಯಾರ್ಯಾರು ವಿದ್ಯೆ ಕಲ್ತಿಲ್ಲ, ಎಲ್ಲ ಧರ್ಮದವರು, ಜಾತಿಯವರು ಇದ್ದಾರೆ, ಅವರೆಲ್ಲರಿಗೂ ಕೂಡ. ಅದಕ್ಕೆ ನಮ್ಮ ಸರ್ಕಾರ ಹೆಚ್ಚು ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಮತ್ತೆ ಆರ್ಥಿಕ ಚಟುವಟಿಕೆಗಳಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಏನಂತ ಅಂತಂದ್ರೆ, ಎಲ್ಲಿವರೆಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಲ್ಲ ಅಲ್ಲಿವರೆಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕತೆ ಇಲ್ಲ. ಗೊತ್ತಾಯ್ತಾ ಸಂಕನೂರ್? ಎಲ್ಲಿವರೆಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲರಿಗೂ ಶಕ್ತಿ ಬರಲ್ಲ ಅಲ್ಲಿವರೆಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಇಲ್ಲ. ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಸಬಲತೆ ಬರಬೇಕು. ಅದು ಬರದೇ ಹೋದ್ರೆ ಆಗಲ್ಲ. ಅದಕ್ಕೆ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡೋದು. ನೀವು ಸಿ ಸಿ ಪಾಟೀಲ್ ವಿರೋಧ ಮಾಡಕ್ ಹೋಗ್ಬೇಡಿ. ಇನ್ನು ಇದು ಕಾಪಿ ಮಾಡ್ಬಿಟ್ಟಿದ್ದೀರಿ, ನೀವೆಲ್ಲಿ ವಿರೋಧ ಮಾಡ್ತೀರಿ? ಈಗ ಅದನ್ನೇ ಕಾಪಿ ಹೊಡೆದು ಬಿಟ್ಟಿದ್ದೀರಿ. ಈಗ ಅನೇಕ ರಾಜ್ಯಗಳಲ್ಲಿ ಕಾಪಿ ಹೊಡೆದು ಬಿಟ್ಟಿದ್ದಾರೆ. ಡೆಲ್ಲಿನಲ್ಲಿ ಕಾಪಿ ಹೊಡೆದು ಬಿಟ್ಟಿದ್ದಾರೆ, ಮಹಾರಾಷ್ಟ್ರದಲ್ಲಿ ಕಾಪಿ ಹೊಡೆದು ಬಿಟ್ಟಿದ್ದಾರೆ, ರಾಜಸ್ಥಾನದಲ್ಲಿ ಕಾಪಿ ಹೊಡೆದು ಬಿಟ್ಟಿದ್ದಾರೆ, ಮಧ್ಯಪ್ರದೇಶದಲ್ಲಿ ಕಾಪಿ ಹೊಡೆದು ಬಿಟ್ಟಿದ್ದಾರೆ, ಯು ಪಿನಲ್ಲಿ ಕಾಪಿ ಹೊಡೆದು ಬಿಟ್ಟಿದ್ದಾರೆ, ಎಲ್ಲ ಕಾಪಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ರಾಜಕೀಯಕ್ಕೋಸ್ಕರ ಹೇಳ್ತಾ ಇಲ್ಲ. ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡಬೇಕು. ನಿಮಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡದೆ ಹೋದರೆ ಮುಖ್ಯವಾಹಿನಿಗೆ ಹೆಂಗ್ ಬರ್ತಾರೆ? ಬಸವಣ್ಣ ಹೇಳಿದಂಥ ಸಮಾಜ ಹೆಂಗ್ ನಿರ್ಮಾಣ ಆಗುತ್ತೆ? ಅಂಬೇಡ್ಕರ್ ಹೇಳಿದಂಥ ಸಮಾಜ ಹೆಂಗ್ ನಿರ್ಮಾಣ ಆಗುತ್ತೆ? ಮಹಾತ್ಮ ಗಾಂಧಿ ಹೇಳಿದಂಥ ಸಮಾಜ ಹೆಂಗ್ ನಿರ್ಮಾಣ ಆಗುತ್ತೆ? ಮಹಾತ್ಮ ಗಾಂಧೀಜಿಯವರು ಅಂತ್ಯೋದಯ ಆಗಬೇಕು ಅಲ್ಲ, ಎಂತದ್ದು ಸರ್ವೋದಯ ಆಗಬೇಕು ಅಂತ ಹೇಳಿದ್ರು. ಬಸವಣ್ಣವರು ವರ್ಗರಹಿತವಾದಂಥ, ಜಾತಿ ರಹಿತವಾದಂಥ ಸಮಾನತೆ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿ.
ಅದನ್ನೇ ಅಂಬೇಡ್ಕರ್ ಅವರು ಕೂಡ ಹೇಳಿದ್ರು, ಜಾತಿ ಹೋಗ್ಬೇಕಾದ್ರೆ, ವರ್ಗ ಹೋಗ್ಬೇಕಾದ್ರೆ, ಎಲ್ಲರೂ ಮುಖ್ಯವಾಗಿ ನೀವು ಬರಬೇಕಾದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ ಇವು ಮೂರು ಆಗ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಆಗ್ಲೇ ಇವರು ಇದನ್ನ ಯೋಚನೆ ಮಾಡಿ ಇವರೆಲ್ಲರೂ ಕೂಡ, ಯಾರು ಪಾಟೀಲ್, ಹನುಮಂತಪ್ಪ ವಾಸಪ್ಪ ಕುರುಡಗಿ, ಚನ್ನಬಸಪ್ಪ ಆಲದಕಟ್ಟಿ, ಕುಬೇರಪ್ಪ ಕುರುಡಗಿ, ಆಮೇಲೆ ಇನ್ನೊಬ್ರು ಲಾಯರು ವಕೀಲರು, ಯಾರ್ರೀ ವಕೀಲರೇ? ಬಿಜೂರ್, ಆ ಬಿಜೂರ್, ಆ ಬಿಜೂರ್, ಅವರೆಲ್ಲರೂ ಆಗಲೇ ಯೋಚನೆ ಮಾಡಿದ್ರು ನೋಡಿ. ನಾವು ಸ್ವಾತಂತ್ರ್ಯ ಬಂದ ಮೇಲೆ ಆಲೋಚನೆ ಮಾಡೋದನ್ನ ಆಗಲೇ ಯೋಚನೆ ಮಾಡಿದ್ರು. ಅದರಿಂದ ಅವರೆಲ್ಲರೂ ಕೂಡ ನಮಗೆ ನೋಡಿ, ಅದೇ ಇಲ್ಲಿ ಒಂದು ಫೋಟೋ ಕೊಟ್ಟಿದ್ದಾರೆ, ಯಾವ ಪತ್ರಿಕೆ ಇದು? ವಿಜಯವಾಣಿ ಪತ್ರಿಕೆಯಲ್ಲಿ ಯಾರ್ಯಾರು ಇದಕ್ಕೆ ಕಾರಣಕರ್ತರು, ಈ ಸೊಸೈಟಿ ಆಗ್ಲಿಕ್ಕೆ ಯಾರ್ಯಾರು ಕರ್ ಕಾರಣಕರ್ತರು, ಮತ್ತು ಸಂಘಟನೆ ಆಗ್ಲಿಕ್ಕೆ ಯಾರ್ಯಾರು ಕರ್ತರು, ಇವೆಲ್ಲ ಆಗಲೇ ಮಾ ಪ್ರಯತ್ನ ಮಾಡಿದರು. ನಾನು ಇವರೆಲ್ಲರಿಗೂ ಕೂಡ ದೀರ್ಘದಾಂಡ ನಮಸ್ಕಾರಗಳನ್ನು ಮಾಡಲಿಕ್ಕೆ ಬಯಸ್ತೇನೆ. ಮುಂದಾಲೋಚನೆ ಇಟ್ಕೊಂಡು ಮಾಡಿದ್ದದು. ನಾನು ಹೆಚ್ಚು ಮಾತಾಡಕ್ಕೆ ಹೋಗಿಲ್ಲ, ಇನ್ನೂ ಊಟ ಮಾಡಿಲ್ಲ, ನೀನು ವಾಸು ಊಟನೂ ಕೊಟ್ಟಿಲ್ಲ ನನಗೆ. ಅದರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ಈ ಗ್ಯಾರಂಟಿ ಯೋಜನೆಗಳನ್ನು ನಾವು ಮಾಡಿದ್ದೀವಲ್ಲ, ಅದರ ಸದುಪಯೋಗವನ್ನು ನೀವೆಲ್ಲರೂ ಕೂಡ ಪಡ್ಕೋಬೇಕು. ಶಿಕ್ಷಣದ ಸದುಪಯೋಗ ಪಡ್ಕೋಬೇಕು. ಮತ್ತು ಸಂಘಟಿತರಾಗಿ ಎಲ್ಲ ಹಿಂದುಳಿದವರೆಲ್ಲ ಸಂಘಟನೆ ಆಗಬೇಕು. ಮತ್ತು ಹೋರಾಟ ಯಾಕಪ್ಪ ಅಂದರೆ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಹೋರಾಟವನ್ನು ಮಾಡಲೇಬೇಕು. ನಿಮ್ಮ ಮನೆಗೆ ಬಂದು ಕೊಟ್ಬಿಡಲ್ಲ ಎಲ್ಲ ಹಕ್ಕುಗಳನ್ನೆಲ್ಲ. ಹೋರಾಟದ ಮೂಲಕ. ಆದರೆ ಹೋರಾಟ ಶಾಂತಿಯುತವಾಗಿ ಪ್ರಜಾಪ್ರಭುತ್ವ ರೀತಿನಲ್ಲಿ ನಿಮ್ಮ ಹೋರಾಟ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ, ಈ ಶತಮಾನೋತ್ಸವ ಕುರುಬರ ಸಂಘ ಮತ್ತು ಪತ್ತಿನ ಸಹಕಾರ ಸಂಘ ಇವೆರಡನ್ನೂ ಕೂಡ ಈ ಶತಮಾನೋತ್ಸವದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿ ಮುಂದೆನೂ ಕೂಡ ಈ ಸಂಘಗಳು ಉತ್ತರೋತ್ತರ ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.